ನಮಸ್ಕಾರ ಸ್ನೇಹಿತರೆ, ಮಾರ್ಗಶಿರ ಮಾಸ ಮಧ್ಯದಲ್ಲಿ ನಮಗೆ ಧನುರ್ಮಾಸ ಶುರುವಾಗುತ್ತೆ. ಧನುರ್ಮಾಸ ಅಥವಾ Shunya maasa ಅಂತಲೂ ಕೂಡ ಕರೀತಾರೆ. ಈ ಮಾಸದಲ್ಲಿ ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶ ಮಾಡುವಂತಹ ಮಾಸನೇ ಈ ಧನುರ್ಮಾಸ. ಶ್ರೀಮಾನ್ ಮಹಾವಿಷ್ಣುವಿಗೆ ಈ ಮಾಸ ತುಂಬಾ ಪ್ರಿಯವಾದದ್ದು ಅಂತ ಕೂಡ ಕರೀತಾರೆ. ಈ ಮಾಸದಲ್ಲಿ ಶ್ರೀ ಮಹಾವಿಷ್ಣು ಭೂಲೋಕದಲ್ಲಿ ಸಂಚಾರಕ್ಕೆ ಬರ್ತಾರಂತೆ. ಆದ್ದರಿಂದ ಈ ಮಾಸದಲ್ಲಿ ನಾವುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಸಲ್ಲಿಸಿದರೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಬಹುದು ಎಂಬ ಪ್ರತೀತಿ ಇದೆ. ಧನುರ್ಮಾಸ ಪೂಜಾ ವಿಧಾನ ಹೇಗೆ, ಯಾವ ದಿನ ಪ್ರಾರಂಭ ಆಗುತ್ತೆ, ಎಷ್ಟು ದಿನಗಳು ಪೂಜೆಯನ್ನು ಸಲ್ಲಿಸಬೇಕು ಅನ್ನೋ ವಿಚಾರವನ್ನು ಕೆಲವು ಮಾಹಿತಿಯನ್ನು ಕೂಡ ಈ ವಿಡಿಯೋ ಮೂಲಕ ನಾವು ತಿಳಿಯೋಣ ಬನ್ನಿ. ಈ ವರ್ಷ 2025 ಡಿಸೆಂಬರ್ 16ರಿಂದ ನಮಗೆ ಧನುರ್ಮಾಸ ಪ್ರಾರಂಭ ಆಗಿ ಜನವರಿ 14ನೇ ತಾರೀಕಿನವರೆಗೂ ಇರುತ್ತೆ. ಧನುರ್ಮಾಸದಲ್ಲಿ ಮಾಡುವಂತಹ ಧನುರ್ಮಾಸದ ಪೂಜೆ ತುಂಬಾನೇ ವಿಶೇಷ ಅಂತ ಕೂಡ ಕರೆಯಬಹುದು. ಇನ್ನು ಈ ಪೂಜೆಯನ್ನು ನಾವು ಎಲ್ಲಿ ಸಲ್ಲಿಸಬೇಕು, ಯಾವ ದಿನ ಪ್ರಾರಂಭ ಮಾಡಬೇಕು, ಯಾರು ಮಾಡಬೇಕು ಅಂತ ನೋಡೋಣ ಬನ್ನಿ. ಧನುರ್ಮಾಸ ನಮಗೆ 16ನೇ ತಾರೀಕು ಡಿಸೆಂಬರ್ ಪ್ರಾರಂಭವಾಗುತ್ತದೆ. ನಾವು ಪ್ರಾರಂಭವಾದ ಮೊದಲನೇ ದಿನದಿಂದಲೇ ಈ ಪೂಜೆಯನ್ನು ಸಲ್ಲಿಸಬಹುದು. ಈ ಧನುರ್ಮಾಸದಲ್ಲಿ ನಾವು ಶ್ರೀ ಮಹಾವಿಷ್ಣು ಮತ್ತು ಲಕ್ಷ್ಮಿಯ ಈ ಪೂಜಾ ವ್ರತಗಳನ್ನು ಮತ್ತು ಸ್ತೋತ್ರಗಳನ್ನು ಹೇಳುವುದರ ಮೂಲಕ ಪೂಜೆಯಲ್ಲಿ ತೊಡಗಿದರೆ ನಮಗೆ ವಿಶೇಷ ಫಲಗಳನ್ನು ಕೂಡ ದೊರಕಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಇನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಅಶ್ವತ್ಥ ಕಟ್ಟೆ ಅಥವಾ ಅರಳಿಕಟ್ಟೆ ಪೂಜೆಯನ್ನು ಸಲ್ಲಿಸಬೇಕು. ಮೊದಲನೆಯದಾಗಿ ಧನುರ್ಮಾಸ ಪ್ರಾರಂಭವಾಗುವುದಕ್ಕಿಂತ ಮುಂಚೆನೆ ಮನೆಯನ್ನು ಶುದ್ಧಿ ಮಾಡಿಕೊಳ್ಳಬೇಕು. ಮನೆಯ ಧೂಳನ್ನೆಲ್ಲ ಕ್ಲೀನ್ ಮಾಡಿಕೊಳ್ಳಬೇಕು. ನಂತರ ಧನುರ್ಮಾಸದ ಹಿಂದಿನ ದಿನನೇ ನಿಮಗೆ ಬೇಕಾದರೆ ದೇವರುಗಳನ್ನು ಕೂಡ ಶುದ್ಧಿ ಮಾಡಿಕೊಂಡು ಹೊಸಲಿಗೆ ಅರಿಶಿಣ ಕುಂಕುಮ ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಿಕೊಂಡು ಧನುರ್ಮಾಸದ ದಿನ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ರೆಡಿಯಾಗಬೇಕು. ಸ್ನಾನವನ್ನು ನೀವು ತಣ್ಣೀರಿನಿಂದ ಮಾಡಿದರೆ ವಿಶೇಷ ಫಲಗಳು ಕೂಡ ಸಿಗುತ್ತದೆ ಅಂತ ಹೇಳುತ್ತಾರೆ. ಈ ಪೂಜೆಯನ್ನು ಬೆಳಗ್ಗೆ 3 ಗಂಟೆಯಿಂದ 6 ಗಂಟೆಯ ಒಳಗಡೆ ಸಲ್ಲಿಸಬೇಕು. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವರ ಮನೆಯಲ್ಲಿ ಪೂಜೆಗೆ ಸಿದ್ಧ ಮಾಡಿಕೊಳ್ಳಬೇಕು. ಇನ್ನು ವಿಶೇಷವಾಗಿ ನೈವೇದ್ಯಕ್ಕೆ ಈ ಒಂದು ಧನುರ್ಮಾಸದಲ್ಲಿ ನೀವು ಮಾಡಬೇಕಾದಂತಹದ್ದು ಏನು ಅಂದ್ರೆ ಹುಗ್ಗಿ. ಹುಗ್ಗಿ ಎಂದರೆ ಹೆಸರು ಬೇಳೆಯಿಂದ ಮಾಡಿರುವಂತಹ ಒಂದು ಸಿಹಿ ತಿಂಡಿ ಅಥವಾ ಪೊಂಗಲ್ ಅಂತ ಕೂಡ ಕರೀತಾರೆ, ಅಥವಾ ಖಾರ ಪೊಂಗಲ್ ಕೂಡ ಆಗಿರಬಹುದು. ಅದನ್ನ ನೀವು ನೈವೇದ್ಯವಾಗಿ ಮಾಡಿ ಮನೆಯಲ್ಲಿ ಮೊದಲು ದೇವರ ಪೂಜೆಯನ್ನು ಸಲ್ಲಿಸಿ ಪೂಜೆಯಲ್ಲಿ ವಿಷ್ಣು ಸಹಸ್ರನಾಮ ಪಠಿಸುವುದು ಮತ್ತು ಲಕ್ಷ್ಮಿ ಅಷ್ಟೋತ್ತರಗಳ ಸ್ತೋತ್ರಗಳನ್ನು ಪಠಿಸುವುದು ತುಂಬಾನೇ ವಿಶೇಷವಾಗಿರುತ್ತದೆ.
ಬೆಳಗ್ಗೆ ಸಾಧ್ಯ ಆಗಲಿಲ್ಲ ಅಂದ್ರೆ ಸಂಜೆಯನ್ನು ಕೂಡ ನೀವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬಹುದು. ವಿಷ್ಣು ಸಹಸ್ರನಾಮ ಮತ್ತು ಲಕ್ಷ್ಮೀ ಸ್ತೋತ್ರಗಳನ್ನು ಸಂಜೆಯೂ ಕೂಡ ಪಠಿಸಬಹುದು. ಬೆಳಗಿನ ಪೂಜೆ ಆದ ನಂತರ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಮನೆ ಹತ್ತಿರ ಇರ್ತಕ್ಕಂತಹ ಯಾವುದಾದರೂ ಅರಳಿಕಟ್ಟೆಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರಬೇಕು. ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಹಿಂದಿನ ದಿನವೇ ಒಂದು ಬ್ಯಾಗ್ನಲ್ಲಿ ಇಟ್ಟುಕೊಂಡು ರೆಡಿ ಮಾಡಿಕೊಂಡರೆ ಒಳ್ಳೆಯದು. ಪೂಜೆ ಆದ ತಕ್ಷಣ ಅರಳಿಕಟ್ಟೆಗೆ ಹೋಗಿ ಪೂಜೆ ಸಲ್ಲಿಸಿ ಬರಬೇಕು. ಏಕೆಂದರೆ ಈ ಪೂಜೆಯನ್ನು ನೀವು ಬೆಳಗ್ಗೆ 6 ಗಂಟೆ ಒಳಗಡೆನೆ ಕೂಡ ಮಾಡಬೇಕು. ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆನೆ ಈ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಸಿಗುತ್ತದೆ, ಇಲ್ಲವಾದಲ್ಲಿ ಮಿಶ್ರ ಫಲಗಳು ಸಿಗುತ್ತವೆ. ಧನುರ್ಮಾಸದ ಪೂಜೆಗೆ ಯಾವೆಲ್ಲ ಸಾಮಗ್ರಿಗಳು ಅಶ್ವತ್ಥ ಕಟ್ಟೆಗೆ ಅಥವಾ ಅರಳಿ ಕಟ್ಟೆಗೆ ತೆಗೆದುಕೊಂಡು ಹೋಗಬೇಕು ಅಂತ ನೋಡುವುದಾದರೆ, 2 ದೀಪಗಳು, ನೀವು ಮಣ್ಣಿನ ದೀಪ ತೆಗೆದುಕೊಂಡು ಹೋಗುವುದು ಒಳ್ಳೆಯದು. ಎಣ್ಣೆ, ಕಡ್ಡಿ, ಪಟ್ಟಿ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ, ಬತ್ತಿ, ಹೂವು, ಗೆಜ್ಜೆ, ವಸ್ತ್ರ, ಅರಿಶಿಣ ಕುಂಕುಮ ಜೊತೆಗೆ ನೀವು ನೈವೇದ್ಯಕ್ಕೆ ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಕೂಡ ಇಡಬಹುದು. ಅಥವಾ ದೇವರಿಗೆ ಮಾಡಿರುವಂತಹ ಹುಗ್ಗಿಯನ್ನು ತೆಗೆದುಕೊಂಡು ಹೋಗಿ ಅದನ್ನು ಕೂಡ ನೈವೇದ್ಯ ಮಾಡಬಹುದು. ಅಥವಾ ಅವಲಕ್ಕಿ ಬೆಲ್ಲದ ಒಂದು ಪ್ರಸಾದವನ್ನು ಮಾಡಬಹುದು. ಅಥವಾ ನೆನೆಸಿರುವಂತಹ ಹೆಸರು ಬೇಳೆಯನ್ನು ಕೂಡ ಇಡಬಹುದು. ಅದರ ಜೊತೆಗೆ ಬೆಲ್ಲದ ಚೂರನ್ನು ಕೂಡ ಇಟ್ಟರೆ ಇನ್ನೂ ಒಳ್ಳೆಯದು. ಹಾಲನ್ನು ಇಡಬಹುದು. ಈ ರೀತಿ ನಿಮಗೆ ಸಾಧ್ಯವಾಗುವಂತಹ ನೈವೇದ್ಯವನ್ನು ಸಹ ನೀವು ಪೂಜೆಗೆ ತೆಗೆದುಕೊಂಡು ಹೋಗಬೇಕು. ಜೊತೆಗೆ ಅಲ್ಲಿ ಬಂದಿರುವಂತಹ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಬರಬಹುದು. ಅದಕ್ಕೆ ಸಹ ನೀವು ಬೇಕಾಗಿರುವಂತಹ ಒಂದು ತಾಂಬೂಲದ ವಸ್ತ್ರವನ್ನು ತೆಗೆದುಕೊಂಡು ಹೋಗಬಹುದು. ಅಲ್ಲಿಗೆ ಹೋದಾಗ ನೀವು ಅರಳಿಕಟ್ಟೆ ಹತ್ರ ಒಂದು ಜಾಗವನ್ನು ನಿಗದಿಪಡಿಸಿಕೊಂಡು ಸ್ವಲ್ಪ ನೀರನ್ನು ಅಲ್ಲಿ ಚಿಮ್ಮಿಸಿ ಅಲ್ಲಿ ಒಂದು ಸಾಮಗ್ರಿಗಳನ್ನು ಇಟ್ಟು, ಮೊದಲನೆಯದಾಗಿ ದೀಪಗಳನ್ನು ಇಟ್ಟು ಅದಕ್ಕೆ ಒಂದು ಎಣ್ಣೆ ಬತ್ತಿಗಳನ್ನು ಹಾಕಿ ಬೆಳಗಿಸಬೇಕು. ಅಶ್ವತ್ಥ ಕಟ್ಟೆಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಗೆಜ್ಜೆ ವಸ್ತ್ರಗಳನ್ನು ಹಾಕಿ ನಂತರ ಅಶ್ವತ್ಥ ಕಟ್ಟೆಗೆ ಪೂಜೆಯನ್ನು ಮಾಡಬಹುದು. ಪೂಜೆಯ ನಂತರ ಆ ವೃಕ್ಷವನ್ನು 9 ಸುತ್ತು ಹಾಕಿ ಬರಬೇಕು. ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರವನ್ನು ಹೇಳಿದರೆ ತುಂಬಾ ಫಲದಾಯಕವಾಗಿರುತ್ತದೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪೇಣ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯತೇ ನಮಃ. ವೃಕ್ಷ ಪ್ರದಕ್ಷಿಣೆ ಹಾಕಬೇಕಾದರೆ ಈ ಒಂದು ವೃಕ್ಷ ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಅಶ್ವತ್ಥ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ತ್ರಿಮೂರ್ತಿಯವರು ವಾಸವಾಗಿರುತ್ತಾರೆ. ಈ ಪೂಜೆಯನ್ನು ಸಲ್ಲಿಸುವುದರಿಂದ ತ್ರಿಮೂರ್ತಿಯರ ಒಂದು ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹವು ನಮಗೆ ಸಿಗುತ್ತೆ. ಇನ್ನು ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆ ಎಲ್ಲ ಹಾಕಿ ಆದ ಮೇಲೆ ಬಂದಿರುವಂತಹ ಮುತ್ತೈದೆಯವರಿಗೆ ಒಬ್ಬರಿಗೆ ಅಥವಾ 3ಕ್ಕೆ ಅಥವಾ 5 ಜನಗಳಿಗೆ ತಾಂಬೂಲವನ್ನು ಸಹ ನೀವು ಅಲ್ಲಿ ಕೊಟ್ಟ ಬರಬಹುದು.
ಇದೇ ರೀತಿ ಸಂಪೂರ್ಣ 30 ದಿನಗಳು ಧನುರ್ಮಾಸದ ಪೂಜೆಯನ್ನು ನೀವು ಸಲ್ಲಿಸಬಹುದು. 30 ದಿನಗಳು ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ 21 ದಿನಗಳಾದರೂ ಮಾಡಬಹುದು, ಅಥವಾ 9 ದಿನಗಳು ಅಥವಾ 11 ದಿನಗಳು ಕೂಡ, ಕನಿಷ್ಠ ಪಕ್ಷ 5 ದಿನಗಳು ಕೂಡ ಮಾಡಬಹುದು. ಈ ಒಂದು ಧನುರ್ಮಾಸದ ಪೂಜೆಯನ್ನು ಸಲ್ಲಿಸೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಇಂತಿಷ್ಟು ದಿನಗಳು ಈ ಪೂಜೆಯನ್ನು ಸಲ್ಲಿಸ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ನೀವು ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ಧನುರ್ಮಾಸದ ಪೂಜೆಯನ್ನು ಅಶ್ವತ್ಥ ಕಟ್ಟೆಗೆ ಹತ್ರ ಹೋಗಿ ಸಲ್ಲಿಸಿ ಬರೋದ್ರಿಂದ ನಿಮ್ಮ ಕೋರಿಕೆ ಖಂಡಿತವಾಗಿಯೂ ಸಂಪೂರ್ಣವಾಗಿ ನೆರವೇರುತ್ತದೆ. ಮುಖ್ಯವಾಗಿ ಈ ಪೂಜೆಯನ್ನು ಯಾರು ಮಾಡಬೇಕು ಅಂತ ಹೇಳೋದಾದ್ರೆ, ಸಂತಾನ ಭಾಗ್ಯ ತುಂಬಾ ದಿನಗಳಿಂದ ಒಂದು ನಿರೀಕ್ಷೆಯಲ್ಲಿ ಇರ್ತಾರೆ, ಸಂತಾನ ಭಾಗ್ಯ ಸಿಗುತ್ತಿಲ್ಲ ಅನ್ನುವರಿಗೂ ಈ ಪೂಜೆ ತುಂಬಾ ಫಲಕಾರಿದಾಯಿಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಯಾರಿಗೆ ಗಂಡು ಅಥವಾ ಹೆಣ್ಣು ಭಾಗ್ಯ ಸಿಗುತ್ತಿಲ್ಲವೋ ಅಂತವರು ಕೂಡ ತುಂಬಾ ಶ್ರದ್ಧೆ ನಿಷ್ಠೆಯಿಂದ ಮಾಡಿದರೆ ಅವರಿಗೂ ಕೂಡ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಇದನ್ನು ವಿದ್ಯಾರ್ಥಿಗಳು ಕೂಡ ಮಾಡಬಹುದು. ಯಾರಿಗೆ ವಿದ್ಯೆ ತಲೆಗೆ ಹತ್ತುತ್ತಿಲ್ಲವೋ ಅಂತಹ ವಿದ್ಯಾರ್ಥಿಗಳು ಬಹಳ ಶ್ರದ್ಧೆಯಿಂದ ಆ ಮುಂಜಾನೆ ಪೂಜೆಯನ್ನು ಮಾಡುವುದರಿಂದ ಅವರಿಗೆ ವಿದ್ಯೆ ತಲೆಗೆ ಹತ್ತುತ್ತದೆ. ವ್ಯಾಪಾರಸ್ಥರು ಕೂಡ ತಮ್ಮ ವ್ಯಾಪಾರವನ್ನು ಚೆನ್ನಾಗಿ ಆಗಲಿ ಅಂತ ಈ ಪೂಜೆಯನ್ನು ಮಾಡಬಹುದು. ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳು ಕೂಡ ತಮ್ಮ ನೆಕ್ಸ್ಟ್ ಪ್ರಮೋಷನ್ನಿಗೂ ಕೂಡ ಈ ಪೂಜೆಯನ್ನು ಸಲ್ಲಿಸಬಹುದು. ಈ ಪೂಜೆಯನ್ನು ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು, ಪುರುಷರು ಅಥವಾ ಮಹಿಳೆಯರು ಯಾರು ಕೂಡ ಬೇಕಾದರೂ ಪೂಜೆಯನ್ನು ಮಾಡಬಹುದು. ಈ ಧನುರ್ಮಾಸ ನಮಗೆ ಡಿಸೆಂಬರ್ 16ರಿಂದ ಶುರುವಾಗಿ ಜನವರಿ 14ರವರೆಗೂ ಇರುತ್ತೆ. ಮನೆ ಹತ್ತಿರ ಯಾವುದೇ ಅಶ್ವತ್ಥ ಕಟ್ಟೆ ಇಲ್ಲ ಅನ್ನುವರು ಯೋಚನೆ ಮಾಡಬೇಡಿ. ಇದಕ್ಕೂ ಕೂಡ ಒಂದು ಮಾರ್ಗ ಇದೆ. ಪ್ರತಿಯೊಂದು ಮನೆಯಲ್ಲೂ ತುಳಸಿ ಕಟ್ಟೆ ಇದ್ದೇ ಇರ್ತದೆ. ತುಳಸಿ ಕಟ್ಟೆ ಪಕ್ಕದಲ್ಲೇ ಒಂದು ಅರಳಿ ಮರದ ಸಸಿಯನ್ನು ತಂದು ನೆಟ್ಟು ಒಂದು ತಿಂಗಳುಗಳ ಕಾಲ ಅದಕ್ಕೆ ನೀವು ಮನೆಯಲ್ಲೇ ಪೂಜೆಯನ್ನು ಕೂಡ ಸಲ್ಲಿಸಬಹುದು. ಪೂಜೆಯನ್ನು ನೀವು 4ರಿಂದ 6 ಗಂಟೆ ಒಳಗಡೆ ಸಲ್ಲಿಸಿದ್ರೇನೆ ನಿಮಗೆ ಸಂಪೂರ್ಣ ಫಲ ಅನ್ನುವುದು ಸಿಗುತ್ತದೆ. ಈ ಪೂಜೆಯನ್ನು ಇಚ್ಛೆ ಪಡುವ ಪ್ರತಿಯೊಬ್ಬರೂ ಸಹ ಸಲ್ಲಿಸಬಹುದು. ಇಷ್ಟಾರ್ಥಗಳನ್ನು ನೀವು ಈಡೇರಿಸಿಕೊಳ್ಳಬಹುದು. ಈ ಮಾಹಿತಿಯು ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ. ತುಂಬಾ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಮೂಲಕ ಸಿಗೋಣ. Kannada god videos ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.